ಸಾಲಿಗ್ರಾಮದಲ್ಲಿ ಅರವತ್ತೊಂಬತ್ತನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ, ಹನ್ನೆರಡು ಅಡಿ ಎತ್ತರದ ವಿಶೇಷ ಗಣಪತಿ. ನವೀನ್ ಅವರ ಅಧ್ಯಕ್ಷತೆಯಲ್ಲಿ ಮೂರನೇ ಬಾರಿ ಅದ್ದೂರಿ ಕಾರ್ಯಕ್ರಮಗಳು. ಇದು ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ನ್ಯೂಸ್, ನೇರ ಪ್ರಸಾರದ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ. ಈಗಾಗಲೇ ಕೇರಳಾಪುರದಲ್ಲಿ ವಿಶ್ವನಾಥ್ ಅವರು ರೆಡಿ ಮಾಡಿರುವಂತಹ ಗಣಪತಿ ಇದು. ಬಹಳ ವಿಶೇಷವಾಗಿ ವರ್ಷ ವರ್ಷವೂ ಕೂಡ ಇವರು ಒಂದು ವಿಭಿನ್ನವಾದ ರೀತಿಯಲ್ಲಿ ಬಹಳ ಅದ್ಭುತವಾಗಿ ಒಂದು ಗಣಪತಿ ಒಂದು ಪ್ರತಿಷ್ಠಾಪನೆಯನ್ನು ಒಂದು ಮಾಡ್ತಾರೆ ಇವರು. ಸಾಲಿಗ್ರಾಮಕ್ಕೆ ಕರ್ಕೊಂಡು ಬರೋದಕ್ಕೆ ಎಲ್ಲ ಒಂದು ಪೂಜೆ ಪುರಸ್ಕಾರಗಳು ಈಗಾಗಲೇ ಕೇರಳಪುರದಲ್ಲಿ ನಡೀತಿರುವಂಥದ್ದು. ವಿಶೇಷವಾಗಿ ಈ ಬಾರಿ ಹನ್ನೆರಡು ಅಡಿಗಿಂತನೂ ಅರ್ಧ ಅಡಿ ಸ್ವಲ್ಪ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಇದು ಬಹಳ ವಿಶೇಷವಾಗಿ ಒಂದು ಅದ್ಭುತವಾಗಿ ಒಂದು ಗಣೇಶನ ಒಂದು ಪ್ರತಿಷ್ಠಾಪನೆಯನ್ನು ಒಂದು ಮಾಡಿರುವಂಥದ್ದು ವಿಶ್ವನಾಥ್ ಅವರು, ಕೇರಳಾಪುರದ ವಿಶ್ವನಾಥ್. ಹಾಗೆ ಶ್ರೀ ವಿನಾಯಕ ಸ್ನೇಹ ಬಳಗದ ಅಧ್ಯಕ್ಷ ನವೀನ್ ಅವರು ಕೂಡ ಈಗಾಗಲೇ ಪೂಜೆಯನ್ನು ಸಲ್ಲಿಸ್ತಿರುವಂಥದ್ದು. ಪ್ರಮುಖವಾಗಿ ಸ್ನೇಹಿತರುಗಳು ಹಾಗೂ ವಿನಾಯಕ ಬಳಗದ ಪದಾಧಿಕಾರಿಗಳು ಜೊತೆಗೆ ಎಲ್ಲರೂ ಕೂಡ ಈ ಒಂದು ಗಣೇಶನವನ್ನು ಕರೆದುಕೊಂಡು ಬರುವಂತಹ ಒಂದು ನಿಟ್ಟಿನಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ಟ್ರ್ಯಾಕ್ಟರ್ನ ಮೂಲಕ ಬರ್ತಿರುವಂತಹ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ. ನೇನು ಟ್ರ್ಯಾಕ್ಟರ್ಗಳಿಗೆ ಗಣೇಶನನ್ನು ಇಟ್ಕೊಳ್ತಿರುವಂಥದ್ದು. ಇದು ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ನ್ಯೂಸ್. ಇದು ಆರ್ ಜೆ ನ್ಯೂಸ್ನಲ್ಲಿ ಮಾತ್ರ ಲಭ್ಯ ನೇರ ಪ್ರಸಾರದ ದೃಶ್ಯಾವಳಿಗಳು. ಬಹುಶಃ ಸಾಲಿಗ್ರಾಮ ತಾಲೂಕಲ್ಲಿ ಈ ಒಂದು ಇಷ್ಟು ವಿಭ್ರಂಜನೆಯಿಂದ ಗಣೇಶನನ್ನು ತಾಲೂಕಿನ ಯಾವುದೇ ಗ್ರಾಮಾಂತರ ಪ್ರದೇಶಗಳಲ್ಲೂ ಕೂಡ ಈ ಒಂದು ಹನ್ನೆರಡು ಅಡಿ ಎತ್ತರದ ಒಂದು ಗಣೇಶನನ್ನು ಎಲ್ಲೂ ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿ ಒಂದು ಈ ಒಂದು ಗಣೇಶನ ಉತ್ಸವವನ್ನು ಎಲ್ಲೂ ಕೂಡ ಆಚರಣೆ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಕೇರಳಪುರದ ಕೆಲವು ಪ್ರಮುಖ ಬೀದಿಗಳಲ್ಲಿ ಸಾಗಿ ಮಂಗಳವಾದ್ಯಗಳೊಂದಿಗೆ ಸಾಗ್ತಿರುವಂಥದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸಾಲಿಗ್ರಾಮಕ್ಕೆ ಬಂದು ಸೇರುವಂತಹ ನಿರೀಕ್ಷೆ. ಭಾಳ ಅದ್ಭುತವಾದಂತಹ ಗಣೇಶ. ಜೊತೆಗೆ ಇಂದು ಕೂಡ ಸಾಲಿಗ್ರಾಮದಲ್ಲಿ ಸಂಜೆ ಏಳು ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಕೂಡ ಇರುತ್ತೆ ಅಂತ ಹೇಳಲಾಗ್ತಾ ಇದೆ.